ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾಕ್ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ. ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಶಾಸ್ತ್ರೇಷು ಪಾರದಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಯತಿಂ ಭಜೆ. ವಾಸುದೇವ ಪದಾಸಕ್ತಮಾನಂದ ಮುನಿಮಂದಿರಂ ವಂದೇ ವಿದ್ಯಾರತಂ ನಿತ್ಯಂ ಧೇನುಕಾಚಾರ್ಯ ಸೇವಕಂ. ಹರಿ ಓಂ. ರುಜುತ್ವದ ವಿಷಯಕವಾಗಿ ಉತ್ತರವನ್ನು ಕೊಡ್ತೇನೆ ಅಂತ ಹೇಳ್ತಾ ನಾಗೇಂದ್ರಾಚಾರ್ಯರು ಮತ್ತೆ ಹಳೆಯ ಮಾತುಗಳನ್ನೇ ಹೇಳ್ತಾ ಹೊರಟಿದ್ದಾರೆ. ವಿದ್ವಾಂಸರಿಗೆ ಸಮ್ಮತವಾದ ಎಲ್ಲರೂ ಒಪ್ಪುವಂತಹ ಉತ್ತರವನ್ನ ಕೊಡ್ಲಿಕ್ಕಾಗ್ತಾ ಇಲ್ಲ. ಕೊಡ್ಲಿಕ್ಕಾಗ್ತಾ ಇಲ್ಲ ಅಂತ ಪ್ರತಿಜ್ಞೆ ಮಾಡಿದರೆ ಸಾಲದು, ಅದನ್ನು ನಾವು ತೋರಿಸಿಕೊಡಬೇಕಾಗ್ತದೆ. ಅವರು ಎಲ್ಲೆಲ್ಲಿ ತಪ್ಪಿದ್ದಾರೆ ಅಂತನ್ನೋದನ್ನ ವಿವರವಾಗಿ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಈ ರುಜುತ್ವದ ಬಗ್ಗೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ತಮ್ಮ ಗ್ರಂಥದಲ್ಲಿ, ತಾವು ಬರೆದಂತಹ ಗ್ರಂಥಗಳಲ್ಲಿ ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ. ಎರಡನೇದಾಗಿ ಅವರ ಸಾಕ್ಷಾತ್ ಶಿಷ್ಯರಾದ ನಾರಾಯಣಾಚಾರ್ಯರು, ಪೂರ್ವಾಶ್ರಮದ ಅನುಜರಾದ ಸುರೋತ್ತಮ ತೀರ್ಥರು ವಾದಿರಾಜ ಗುರು ಸಾರ್ವಭೌಮರನ್ನ ರುಜುಗಳು ಅಂತ ಹೇಳಿಲ್ಲ. ಇದು ನಮ್ಮ ಪ್ರಶ್ನೆಯಾಗಿತ್ತು. ಅದಕ್ಕೆ ನಾಗೇಂದ್ರಾಚಾರ್ಯರು ಉತ್ತರವನ್ನು ಕೊಡ್ತಾ, ಇದೆಲ್ಲ ಲೋಕವಿಡಂಬನೆ ಅಂತ ವೇದವ್ಯಾಸ ದೇವರ ಒಂದು ಪ್ರಮಾಣವನ್ನು ಕೊಡ್ತಾ, ಪದ್ಮ ಪುರಾಣದ ಒಂದು ವಚನವನ್ನು ಪ್ರಮಾಣವಾಗಿ ಕೊಡ್ತಾ, ಸರ್ವಜ್ಞೋಪ್ಯಜ್ಞವದ್ದೇವ ಅಂತ ಹೇಳಿ ಶ್ರೀಮದಾಚಾರ್ಯರ ತಾತ್ಪರ್ಯವನ್ನು ಉಲ್ಲೇಖ ಮಾಡಿ, ವೇದವ್ಯಾಸ ದೇವರು ಹೇಗೆ ಲೋಕವಿಡಂಬನೆ ಮಾಡಿದರೋ ಹಾಗೆ ವಾದಿರಾಜ ಗುರು ಸಾರ್ವಭೌಮರು ಕೂಡ ಲೋಕವಿಡಂಬನೆ ಮಾಡ್ತಾ ಇದ್ದಾರೆ, ಮಾಡಿದರು ಇತ್ಯಾದಿಯಾಗಿ ಮಾತುಗಳನ್ನು ಅವರು ಹೇಳಿದರು. ಎಷ್ಟು ಬಾಲಿಶವಾದಂತಹ ಮಾತು! ಗುರುಮುಖದಿಂದ ಕಲಿಯದೇ ಇರುವಂತಹ ವ್ಯಕ್ತಿ ಯಾವ ಮಾತುಗಳನ್ನು ಎಲ್ಲಿ ಬಳಸ್ತಾನೆ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಇವರು ಯಾವ ರೀತಿಯಾಗಿ ಹೇಳಬಾರದ ಕ್ರಮದಲ್ಲಿ ವಾದಿರಾಜರ ರುಜುತ್ವವನ್ನು ಸಮರ್ಥನೆ ಮಾಡಿದರು ಅಂತನ್ನೋದನ್ನು ತೋರಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಅವರು ವೇದವ್ಯಾಸದೇವರ ಪದ್ಮಪುರಾಣದ ವಚನವನ್ನು ಪ್ರಮಾಣವಾಗಿ ಕೊಡ್ತಾರೆ. ವೇದವ್ಯಾಸದೇವರು ಯಾವ ರೀತಿಯಾಗಿ ಲೋಕವಿಡಂಬನೆಯನ್ನು ಮಾಡಿದರೋ ಆ ಲೋಕವಿಡಂಬನೆಯನ್ನು ಮಾಡ್ತಾ ಗ್ರಂಥದಲ್ಲಿ ಇವರು ಶ್ಲೋಕವನ್ನು ರಚನೆ ಮಾಡಿದ್ದಾರೆ ಅಂತ ನೋಡಿ. ಒಬ್ಬ ಪರಮಾತ್ಮನ ಒಂದು ಅವತಾರದಲ್ಲಿ ಎರಡು ಭಾಗ ಇರ್ತದೆ. ಶ್ರೀಮದಾಚಾರ್ಯರು, ವಾಯುದೇವರು ಶ್ರೀಮದಾಚಾರ್ಯರಾಗಿ ಅವತಾರ ಮಾಡಿದಾಗ ಅದರಲ್ಲೂ ಎರಡು ಭಾಗ ಇರ್ತದೆ. ಒಂದು ಜೀವನ ಭಾಗ, ಕಥಾಭಾಗ. ಅವರು ತಾವು ಅವತಾರ ಮಾಡಿದಾಗ ಮಾಡಿದ ಲೀಲೆಗಳನ್ನು ಹೇಳುವಂತಹ ಭಾಗ ಒಂದು. ಎರಡನೇ ಭಾಗ ಅವರು ಬರೆದಂತಹ ಗ್ರಂಥಗಳು. ವೇದವ್ಯಾಸದೇವರು ಅವತಾರವನ್ನು ಮಾಡಿದಾಗ ಅನೇಕ ರೀತಿಯ ಲೋಕವಿಡಂಬನೆಗಳನ್ನೆಲ್ಲ ಮಾಡಿದರು. ವೇದವ್ಯಾಸ ದೇವರು ಮಾಡಿದಂತೆ ವಾದಿರಾಜರು ಮಾಡಿದ್ದಾರೆ ಅಂತ ಹೇಳೋದು ಸರಿ ಹೋಗೋದಿಲ್ಲ. ಸರ್ವಜ್ಞನಾದಂತಹ ಪರಮಾತ್ಮ, ವೇದಗಳಿಂದ ಸರ್ವಜ್ಞನಾಗಿ ಏನೇ ಸಿದ್ಧನಾದಂತಹ ಪರಮಾತ್ಮ ಭೂಮಿಯ ಮೇಲೆ ಅವತಾರವನ್ನು ಮಾಡಿದಾಗ ಅಜ್ಞಾನಿಯಂತೆ ತೋರಿಸಿದ ಅಂತಾದಾಗ ನಾವೇನು ಹೇಳ್ತೇವೆ? ಉಪಜೀವ್ಯವಾದಂತಹ ಆಗಮ ಪ್ರಮಾಣದಿಂದ ಪರಮಾತ್ಮ ಸರ್ವಜ್ಞ ಅಂತ ಸಿದ್ಧ ಆದಾಗ ಇಲ್ಲಿ ಅಜ್ಞಾನಿಯಂತೆ ತೋರಿಸಿದ್ದು ಲೋಕವಿಡಂಬನ ಅಂತ ನಾವಲ್ಲಿ ಹೇಳಬೇಕು. ಇದು ಪರಮಾತ್ಮನ ವಿಷಯದಲ್ಲಿ ಹೇಳುವಂತಹ ಮಾತು. ಇನ್ನು ಎರಡನೇದಾಗಿ ಪದ್ಮಪುರಾಣದ ವಚನವನ್ನು ಪ್ರಮಾಣವಾಗಿ ಕೊಡ್ತಾರೆ. ಪದ್ಮಪುರಾಣದಲ್ಲಿ ಆ ಪರಮಾತ್ಮ ವೇದವ್ಯಾಸ ರೂಪಿಯಾದಂತಹ ಪರಮಾತ್ಮನಿಗೆ ಅಜ್ಞಾನ ಇದೆ ಅಂತನ್ನುವುದಾಗಿ ಹೇಳಿದ ಮಾತು, ಆ ಮಾತನ್ನು ಇಟ್ಕೊಂಡು ಆ ಅಜ್ಞಾನ ಇದೆ ಅಂತ ಹೇಳಿದರು ಪುರಾಣದಲ್ಲಿ. ಆದರೆ ದೇವರಿಗೆ ಅಜ್ಞಾನವಿಲ್ಲ ಅಂತ ಮಾತನ್ನು ಹೇಳ್ತಾರೆ. ಪುರಾಣವನ್ನ ನಾವು ಚಿಂತನೆ ಮಾಡಬೇಕಾದ್ರೆ, ಅರ್ಥವನ್ನು ತಿಳಿಬೇಕಾದ್ರೆ ಶ್ರೀಮದಾಚಾರ್ಯ ನಮಗೆ ತಿಳಿಸಿಕೊಡ್ತಾರೆ. ತ್ರಿಭಾಷಾಂ ಯೋನ ಜಾನಾತಿ ರೀತೀನಾಂ ಶತಮೇವ ಚ ವ್ಯತ್ಯಾಸಾದೀನ್ ಸಪ್ತಭೇದಾನ್ ವೇದಾದ್ಯರ್ಥಂ ತಥಾ ವದೇತ ಸಯಾತಿ ನಿರಯಂ ಘೋರಂ ಅನ್ಯಥಾ ಜ್ಞಾನ ಸಂಭವಂ ಅಂತನ್ನುವುದಾಗಿ ಪುರಾಣದ ಮಾತುಗಳಿಗೆ ಅರ್ಥವನ್ನು ಮಾಡಿಕೊಳ್ಳಬೇಕಾದ್ರೆ ಸಮಾಧಿ ಭಾಷೆ, ದರ್ಶನ ಭಾಷೆ, ಗುಹ್ಯ ಭಾಷೆ ಇದೆಲ್ಲದರ ಜ್ಞಾನ ಇರಬೇಕು ಅಂತ ಹೇಳ್ತಾ, ಅದನ್ನು ತಿಳಿದೇ ನಾವು ಏನಾದರೂ ಇಲ್ಲಿ ಅರ್ಥವನ್ನು ಹೇಳೋದಕ್ಕೆ ಹೊರಟ್ವಿ ಅಂತಾದರೆ ಘೋರವಾದಂತಹ ನರಕ ನಮಗೆ ಆಗ್ತದೆ ಅಂತನ್ನೋದಾಗಿ ಅಲ್ಲಿ ತಿಳಿಸಿಕೊಡ್ತಾರೆ. ಹಾಗಿದ್ರೆ ಏನಾಯಿತು? ವೇದವ್ಯಾಸ ದೇವರ ವಿಷಯದಲ್ಲಿ ಪುರಾಣ ವಾಕ್ಯವನ್ನು ಇಟ್ಕೊಂಡು ನಾವು ಅರ್ಥವನ್ನು ಮಾಡಿಕೊಳ್ಳಬೇಕಾದ್ರೆ ಇಷ್ಟೆಲ್ಲ ವಿಚಾರಗಳನ್ನು ಶ್ರೀಮದಾಚಾರ್ಯರ ತಾತ್ಪರ್ಯವನ್ನು ಇಟ್ಕೊಂಡು ಅರ್ಥವನ್ನು ಮಾಡಿಕೊಳ್ಳಬೇಕು. ಶ್ರೀಮದಾಚಾರ್ಯರ ಜೀವನದ ಅವತಾರದ ಕಾಲವನ್ನು ನೋಡಿದಾಗಲೂ ಕೂಡ ಅವತಾರ ಕಾಲದಲ್ಲಿ ಕಥಾಭಾಗ ಒಂದು, ತತ್ವನಿರ್ಣಯಕ್ಕಾಗಿ ಬರೆದ ಗ್ರಂಥಗಳ ಭಾಗ ಮತ್ತೊಂದು. ಶ್ರೀಮದಾಚಾರ್ಯರು ನಮಸ್ಕಾರ ಮಾಡಿದ್ದು, ಬೇರೆ ಬೇರೆ ದೇವತೆಗಳಿಗೆ, ಗುರು ಹಿರಿಯರಿಗೆ ನಮಸ್ಕಾರ ಮಾಡಿದ್ದು, ಇದೆಲ್ಲ ಲೋಕವಿಡಂಬನಕ್ಕಾಗಿ, ಲೋಕ ಶಿಕ್ಷಣಕ್ಕಾಗಿ ಅಂತ ಹೇಳಿಕೆ ಬರ್ತದೆ. ಆದರೆ ಗ್ರಂಥದಲ್ಲಿ ಲೋಕವಿಡಂಬನಕ್ಕಾಗಿ ನಮಸ್ಕಾರ ಮಾಡಿದ್ದಾರೆ ಅಂತ ಎಲ್ಲಾದರೂ ಹೇಳಿಕ್ ಬರ್ತದ? ಯಾರೂ ಕೂಡ ಹೇಳೋದಿಲ್ಲ. ಯಾವ ಟಿಪ್ಪಣಿಕಾರರು ಕೂಡ ಆ ರೀತಿಯಾಗಿ ಹೇಳೋದಿಲ್ಲ. ತತ್ವ ಸಂಖ್ಯಾನ ಕಾರ್ಯಾಯ, ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಬಂದ ಅವತಾರ ಗ್ರಂಥಗಳನ್ನು ಬರೆಯೋದು ತತ್ವಜ್ಞಾನ ಕೊಡೋದಕ್ಕಾಗಿ ಇರುತ್ತದೆ. ಆ ಗ್ರಂಥಗಳಲ್ಲಿಯೂ ನಾಟಕ ಮಾಡಿ ಆ ಮಾತುಗಳನ್ನು ಬರೀತಾರೆ ಅಂತಾದರೆ, ಲೋಕವಿಡಂಬನ ಮಾಡ್ತಾರೆ ಅಂತಾದರೆ, ಇನ್ನು ಆ ಗ್ರಂಥದ ಮೇಲೆ ವಿಶ್ವಾಸ ಮಾಡ್ಲಿಕ್ಕೆ ಸಾಧ್ಯವೇ ನಮಗೆ? ತಾವು ಲೋಕವಿಡಂಬನಕ್ಕಾಗಿ ನಾಟಕ ಮಾಡುವುದಕ್ಕಾಗಿ ಆ ಗ್ರಂಥಗಳಲ್ಲಿ ತಮ್ಮ ಜನ್ಮ ರಹಸ್ಯ ಗೊತ್ತಾಗಬಾರದು ಅಂತನ್ನೋದಕ್ಕಾಗಿ ಎಲ್ಲ ಮಾತುಗಳನ್ನು ಹೇಳ್ತಾರೆ ಅಂತನ್ನೋದಾದರೆ, ಯಾವ ವಿಶ್ವಾಸವನ್ನು ಇಟ್ಕೊಂಡು ಆ ಗ್ರಂಥಗಳನ್ನು ನಾವು ಓದ್ಲಿಕ್ಕೆ ಸಾಧ್ಯ? ಆ ಗ್ರಂಥಗಳನ್ನೇ ತ್ಯಾಗ ಮಾಡಬೇಕಾಗ್ತದೆ. ಇದು ಎಲ್ಲ ಕಡೆಗೆ ಪಂಡಿತರು ಒಪ್ಪುವಂತಹ ಮಾತು. ಹಾಗಿದ್ದರೆ ವಾದಿರಾಜರು ತಮ್ಮ ಅವತಾರ ಕಾಲದಲ್ಲಿ ಬೇರೆ ಬೇರೆ ಕಥಾಭಾಗವನ್ನು ನೋಡಿದಾಗ ಅಲ್ಲಿ ಅನೇಕ ರೀತಿಯ ನಮಸ್ಕಾರಾದಿಗಳನ್ನು ಮಾಡಿದ್ದೇನಿದೆ ಅದನ್ನು ಲೋಕವಿಡಂಬನ ಅಂತ ಅನ್ನಬಹುದು. ಆದರೆ ಗ್ರಂಥಗಳಲ್ಲಿ ಬರೆದಂತಹ ಶ್ಲೋಕಗಳಿಗೆ ಲೋಕವಿಡಂಬನೆಗಾಗಿ ಹೇಳಿದ್ದಾರೆ ಅಂತ ಹೇಳಿಕೆ ಅವಕಾಶ ಸರ್ವಥಾ ಇಲ್ಲ. ಇನ್ನು ಒಂದು ಮೋಜಿನ ಮಾತು ಅಂತಂದ್ರೆ ನಗು ಬರ್ತದೆ. ಈ ನಾಗೇಂದ್ರಾಚಾರ್ಯರು ವಾದಿರಾಜ ಗುರು ಸಾರ್ವಭೌಮರನ್ನ ಶ್ರೀಮದಾಚಾರ್ಯರ ಸಮಾನ ಅಂತ ತೋರಿಸ್ಲಿಕ್ಕೆ ಹೊರಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಜೊತೆಗೆ ಅವರ ತುಲನೆ ಮಾಡ್ತಾರೆ. ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ತಮಗೆ ಅಜ್ಞಾನ ಇದೆ ಅಂತ ಹೇಳಿದರೆ ಅದು ಅಜ್ಞಾನ ಇದೆ ಅಂತ ನಾವು ಒಪ್ತೀವ? ಒಪ್ಪೋದಿಲ್ಲ. ಹಾಗೆ ವಾದಿರಾಜರು ತಮಗೆ ಅಜ್ಞಾನ ಇದೆ ಅಂತ ಹೇಳಿದರೆ ನಾವ್ಯಾರು ಒಪ್ಪಬಾರದು ಅಂತ ಇವರು ಆ ಗುರು ಸರಣಿಯಲ್ಲೇನೆ, ಗುರು ಪರಂಪರೆಯಲ್ಲೇನೆ ಸೇರಿಸಿದರೆ ಹೊರತು ಶ್ರೀಮದಾಚಾರ್ಯರ ಜೀವನ ಭಾಗವನ್ನು ಹಿಡಿದುಕೊಂಡು ವಾದಿರಾಜರ ರುಜುತ್ವವನ್ನು ಸಮರ್ಥನೆ ಮಾಡಲಿಲ್ಲ. ರುಜುತ್ವವನ್ನು ಸಮರ್ಥನೆ ಮಾಡಲಿಕ್ಕೆ ಹೊರಟು ವಾದಿರಾಜರನ್ನ ಈ ಗುರು ಸರಣಿಯಲ್ಲಿ, ಗುರು ಪರಂಪರೆಯಲ್ಲಿ ಒಬ್ಬರು ಅಂತ ತಾವಾಗಿಯೇ ತೋರಿಸಿಕೊಟ್ಟಿದ್ದಾರೆ. ಇದು ಒಂದು ಆಶ್ಚರ್ಯದ ವಿಷಯವೇ. ಅವರಿಗೆ ಪಾಪ ಪೂರ್ವಾಪರ ಜ್ಞಾನ ಆಗಿಲ್ಲ ಅಂತ ಅನಿಸ್ತದೆ. ಹೀಗಾಗಿ ಸತ್ಯಾತ್ಮ ತೀರ್ಥರನ್ನ ಇಟ್ಟುಕೊಂಡು ವಾದಿರಾಜ ತೀರ್ಥ ಶ್ರೀಪಾದಂಗಳವರಿಗೆ ಅಜ್ಞಾನಾದಿಗಳನ್ನು ಹೇಳಬೇಕು, ಅಲ್ಲಿ ಇಲ್ಲ ಅನ್ನೋದಾದರೆ ವಾದಿರಾಜರಿಗೂ ಇಲ್ಲ ಅಂತ ಹೇಳಬೇಕು. ಈ ರೀತಿಯಾಗಿ ಸಮರ್ಥನೆಯನ್ನ ಮಾಡಿದರು. ಅವರ ಮಾತಿನಿಂದಲೇನೆ ಶ್ರೀಮದಾಚಾರ್ಯರ ಸಮಾನ ವಾದಿರಾಜರು ಅಂತ ಅವರು ತೋರಿಸಲಿಲ್ಲ. ಉದಾಹರಣಾ ದೃಷ್ಟಾಂತ ಕೊಡೋದೆಲ್ಲ ಬೇರೆ ಬೇರೆ ಯತಿವರೆಣ್ಯರ ದೃಷ್ಟಾಂತವನ್ನೇ ಕೊಟ್ಟಿದ್ದಾರೆ. ಇದು ಒಂದು ನಮಗೆ ತಿಳಿದು ಬರ್ತದೆ. ಇನ್ನು ಹಾಗಿದ್ರೆ ಈ ಶ್ಲೋಕದಲ್ಲಿ, ತೀರ್ಥ ಪ್ರಬಂಧದ ಶ್ಲೋಕದಲ್ಲಿ ಏನು ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತ ಹೇಳಿದ್ದಾರೆ, ಇದನ್ನ ನಾವು ಭಕ್ತರ ಸಲುವಾಗಿ ಹೇಳಿದ್ದಾರೆ ಅಂತ ಯಾಕೆ ಹೇಳಬಾರದು? ಅದನ್ನ ನಾರಾಯಣಾಚಾರ್ಯರು ಸರ್ವಥಾ ತಿಳಿಸಿಲ್ಲ. ಮೊದಲಿಗೆ ನೋಡಿ, ಇದಾನೀಂ ಆದಿಗುರುಂ ಶ್ರೀಮನ್ ಮಧ್ವಾಚಾರ್ಯಂ ಪ್ರಾರ್ಥಯತೆ. ಪ್ರಾರ್ಥನೆ ಮಾಡುವವರು ಯಾರು? ಗ್ರಂಥವನ್ನ ಬರೆಯುವವರೇ ಪ್ರಾರ್ಥನೆ ಮಾಡಬೇಕಲ್ಲ, ಶಿಷ್ಯರ ಸಲುವಾಗಿ ಅವರು ಪ್ರಾರ್ಥನೆ ಮಾಡಬೇಕಾ? ಇನ್ನೂ ಗ್ರಂಥವೇ ಪ್ರಾರಂಭ ಆಗಿಲ್ಲ. ಗ್ರಂಥವನ್ನು ಬರೀತಾ ಇರಬೇಕಾದ್ರೆ ಆದಿಗುರುಗಳಾದಂತಹ ಶ್ರೀಮನ್ ಮಧ್ವಾಚಾರ್ಯರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ಅದು ಪರರ ಸಲುವಾಗಿ ಅಂತ ಹೇಳಿದ್ರೆ ಹಾಸ್ಯಾಸ್ಪದ. ಅಷ್ಟೇ ಅಲ್ಲ, ನಾರಾಯಣಾಚಾರ್ಯರು ಪದೇ ಪದೇ ಅಬೋಧಾದಿಜನಿತ ಮನಸ್ತಾಪಂ ಅಂತ ಬರೀತಾರೆ. ಇಲ್ಲಿ ಅಬೋಧ ಶಬ್ದ ವಾದಿರಾಜ ತೀರ್ಥ ಶ್ರೀಪಾದಂಗಳವರು ಎಲ್ಲಿಯೂ ಕೂಡ ಅಡೇ ಇಲ್ಲ. ತಮಗೆ ಅಜ್ಞಾನ ಇದೆ ಅಂತ ಹೇಳಿಕೊಳ್ಳೇ ಇಲ್ಲ. ಅವ್ರು ಹೇಳಿದ್ದೇನು, ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತ ಹೇಳಿ ಆಯಾಸವನ್ನ ಮಾತ್ರ ಅಲ್ಲಿ ಹೇಳಿದ್ದಾರೆ. ಅದನ್ನ ವಾಯುದೇವರು ಪರಿಹಾರ ಮಾಡಲಿ ಅಂತ ಹೇಳಿದ್ದಾರೆ. ಆದರೆ ನಾರಾಯಣಾಚಾರ್ಯರು ಅಬೋಧಾದಿಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತ ಅಂತ ಹೇಳಬೇಕಾದ್ರೆ ಅದು ತಮ್ಮ ಸಲುವಾಗಿಯೇ ಹೇಳಿಕೊಳ್ಳಬೇಕಲ್ಲ, ಬೇರೆಯವರ ಸಲುವಾಗಿ ಅಂತ ಗ್ರಂಥ ಬರೆಯುವವರು ತಾವು ಆಯಾಸ ಪರಿಹಾರ ಆಗಬೇಕಾದದ್ದು ಬೇರೆಯವರಿಗೆ, ಅಜ್ಞಾನಾದಿಗಳ ಪರಿಹಾರ ಆಗಬೇಕಾದದ್ದು ಬೇರೆಯವರಿಗೆ ಅಂತಂದ್ರೆ ಯಾರಾದರೂ ಒಪ್ಪುವುದು ಸಾಧ್ಯವೇ? ಯಾರೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ವಾದಿರಾಜ ಗುರು ಸಾರ್ವಭೌಮರಿಗೆ ಅಜ್ಞಾನಾದಿಗಳನ್ನು ಒಪ್ಪಬೇಕು. ಇನ್ನೊಂದು ಮಾತನ್ನು ಅವರು ಹೇಳಿದರು, ಅಲ್ಲ ವಾದಿರಾಜ ಗುರು ಸಾರ್ವಭೌಮರು ಮಹಾಜ್ಞಾನಿಗಳು, ಅವರಿಗೆ ಅಜ್ಞಾನ ಇದೆ ಅಂತ ಹೇಳಿದರೆ ಇದು ಪರಸ್ಪರ ವಿರುದ್ಧ ಆಗ್ತದಲ್ಲ ಅಂತ ಕೇಳ್ತಾರೆ. ಶಾಸ್ತ್ರದ ಸರಿಯಾದ ಜ್ಞಾನ ಇಲ್ಲದೆ ಇದ್ದವರೇ ಈ ರೀತಿಯಾಗಿ ಪ್ರಶ್ನೆಯನ್ನು ಮಾಡೋದು. ನಮ್ಮಲ್ಲಿ ರುಜುಗಣದ ತರುವಾಯ ಬರುವ ಎಲ್ಲ ರುದ್ರಾದಿ ಎಲ್ಲ ದೇವತೆಗಳಿಗೂ ಕೂಡ ಕಲಿಪ್ರವೇಶ ಅಜ್ಞಾನಾದಿಗಳನ್ನು ನಾವು ಹೇಳುತ್ತೇವೆ. ಹಾಗಿದ್ದರೆ ಮನೋಭಿಮಾನಿಗಳಾದಂತಹ ಮಹಾಜ್ಞಾನಿಗಳಾದ ರುದ್ರದೇವರು ಅಜ್ಞಾನಿಗಳು ಅಂತ ಹೇಳಿದರೆ ಏನರ್ಥ ಅದಕ್ಕೆ? ಅಜ್ಞಾನ ಒಪ್ತೀವೋ ಇಲ್ಲೋ? ಯಾವ ವಿಷಯದಲ್ಲಿ ಅಜ್ಞಾನವನ್ನು ಒಪ್ಪಬೇಕೋ ಆ ವಿಷಯದಲ್ಲಿ ಏನೇ ಅಜ್ಞಾನವನ್ನು ಒಪ್ಪಬೇಕು. ಹಾಗೇನೇ ನಮ್ಮ ಸ್ವಾಮಿಗಳು ಮಹಾಜ್ಞಾನಿಗಳು, ಅವರಿಗೆ ಅಜ್ಞಾನ ಇದೆ ಅಂತ ತಾವು ಹೇಳಿಕೊಂಡ್ರೆ ಏನ್ ತಪ್ಪಿದೆ? ಭಗವಂತನ ವಿಷಯಕವಾಗಿ ಅತಿರೋಹಿತವಾದ ವಿಜ್ಞಾನ ಇದ್ದವರು, ಎಲ್ಲ ಜ್ಞಾನ ಪರಿಪೂರ್ಣರಾದವರು ವಾಯುದೇವರು ಮಾತ್ರ ಅಂತ ಹೇಳಿದಾಗ ಉಳಿದವರು ಅಜ್ಞಾನ ಇದೆ ಅಂತ ಹೇಳಿದರೆ ಆಯಾ ಅವರವರ ಯೋಗ್ಯತೆಗೆ ಅನುಗುಣವಾಗಿ ಜ್ಞಾನವೂ ಇದೆ, ಒಂದು ವಿಷಯದಲ್ಲಿ ಅಜ್ಞಾನವೂ ಇದೆ ಅಂತ ನಾವೆಲ್ಲ ಕಡೆಗೆ ಒಪ್ಪುವಂತಹ ಮಾತು. ಅಜ್ಞಾನವನ್ನು ಒಪ್ಪಿದ ಮಾತ್ರಕ್ಕೆ ರುದ್ರದೇವರ ಪದವಿ ಅವರ 5ನೇ ಕಕ್ಷೆಯಿಂದ ಕೆಳಗಡೆ ಬೀಳೋದಿಲ್ಲ. ಹಾಗೆ ವಾದಿರಾಜ ಗುರು ಸಾರ್ವಭೌಮರೇ ಆಗಲಿ, ವ್ಯಾಸರಾಯರೇ ಆಗಲಿ, ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರೆಗೆ ಸಮಸ್ತ ಗುರು ಪರಂಪರೆಯಲ್ಲಿ ಯಾರೇ ಅಜ್ಞಾನ ಇದೆ ಅಂತ ಹೇಳಿದರೂ ಕೂಡ ಅಲ್ಲಿ ಅವರಿಗೆ ಜ್ಞಾನವೂ ಇದೆ, ಮಹಾಜ್ಞಾನವೂ ಇದೆ, ಜೊತೆಗೆ ಯಾವುದೋ ವಿಷಯದಲ್ಲಿ ಅಜ್ಞಾನವೂ ಇದೆ ಅಂತ ಎಲ್ಲರೂ ಭಾವಿಸೋದು ಹೊರತು ಅಜ್ಞಾನವಿಲ್ಲ, ಪರಿಪೂರ್ಣ ಜ್ಞಾನಿಗಳು ಶ್ರೀಮದಾಚಾರ್ಯರಂತೆ ಅಂತ ಹೇಳೋದಕ್ಕೆ ಯಾರಿಗಾದ್ರೂ ಸಾಧ್ಯವಾ? ರುದ್ರದೇವರಿಗೇನೆ ಹೇಳೋದಿಲ್ಲ ಅಂತಾದಾಗ ಉಳಿದ ದೇವತೆಗಳ ಪಾಡೇನು? ಭೂಮಿಯ ಮೇಲೆ ಅವತಾರ ಮಾಡಿದಂತಹ ದೇವತಾಂಶ ಸಂಭೂತರೇ ಆಗಿದ್ದರೂ ಕೂಡ ಕೆಲವು ವಿಷಯದಲ್ಲಿ ಅಜ್ಞಾನವನ್ನ ಅನಿವಾರ್ಯವಾಗಿ ಒಪ್ಪಲೇಬೇಕಾಗುತ್ತದೆ. ಅಜ್ಞಾನ ಇಲ್ಲ ಅಂತ ಹೇಳಿಕೆ ಅವಕಾಶ ಇಲ್ಲ. ಮಹಾಜ್ಞಾನವಂತರಾದಾಗಲೂ ಅಜ್ಞಾನಾದಿಗಳನ್ನು ಒಪ್ಪವೇ. ಆ ಅಜ್ಞಾನಾದಿಗಳ ಪರಿಹಾರಕ್ಕಾಗಿ ವಾಯುದೇವರಿಗೆ ವಾದಿರಾಜ ಗುರು ಸಾರ್ವಭೌಮರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ವಿಚಿತ್ರ ಅಂದ್ರೆ ನೋಡಿ, ಇಲ್ಲಿ ವಾದಿರಾಜ ಗುರು ಸಾರ್ವಭೌಮರ ಆ ಶಬ್ದವನ್ನು ಆಡದೇ ಇದ್ರೂ ಕೂಡ ನಾರಾಯಣಾಚಾರ್ಯರು ಈ ಮಾತನ್ನ ಹೇಳ್ತಾರೆ ಅಂತಂದ್ರೆ ಅವರಲ್ಲಿ ರುಜುತ್ವವನ್ನು ಒಪ್ಪಿರಲಿಲ್ಲ ಅಂತ ನಿಶ್ಚಯನೇ ಆಗ್ತದೆ. ಶ್ರೀಮದಾಚಾರ್ಯರ ವಿಷಯದಲ್ಲಿ ಮಂಗಲಾಚರಣವನ್ನು ಮಾಡಿದಾಗ ತಮಗೆ ಯಾವುದೇ ಅಜ್ಞಾನಾದಿಗಳಿದೆ ಅಂತ ಹೇಳಿ ಅತಿರೋಹಿತ ವಿಜ್ಞಾನವುಳ್ಳಂತಹ ಶ್ರೀಮದಾಚಾರ್ಯರು ಎಲ್ಲೂ ಶಾಸ್ತ್ರಗ್ರಂಥಗಳಲ್ಲಿ ಮಾತುಗಳನ್ನು ಆಡೋದಿಲ್ಲ. ವ್ಯವಹಾರದಲ್ಲಿ ಎಲ್ಲೋ ಒಂದು ಕಡೆಗೆ ತೋರಿಸಿರಬಹುದು, ಆ ಮಾತು ಬೇರೆ. ಆದರೆ ಶ್ರೀಮದಾಚಾರ್ಯರ ಚರಿತ್ರೆಯನ್ನು ನೋಡಿದಾಗ ಎಲ್ಲ ಕಡೆಗೆ ತಮ್ಮ ಸರ್ವಜ್ಞತ್ವವನ್ನು ಪ್ರಕಟ ಮಾಡ್ತಾ ಗ್ರಂಥದಲ್ಲಿ ತಾವು ಸರ್ವಜ್ಞರೇ ಅಂತ ಹೇಳಿಕೊಂಡು ಆ ಗ್ರಂಥಗಳ ರಚನೆಯನ್ನ ಮಾಡ್ತಾರೆ. ಆದರೂ ಮಂಗಲಾಚರಣವನ್ನು ಮಾಡಿದಾಗ ಶ್ರೀಮದ್ ಟೀಕಾಕೃತ್ಪಾದರ ಕೆಳಗಡೆ ಏನು ಬರೀತಾರೆ ಎಷ್ಟೋ ಕಡೆಗೆ, ಸ್ವಯಂ ಅಂತರಾಯ ವಿಧುರೋಪಿ. ಟಿಪ್ಪಣಿಕಾರ ಕೆಲಸ ಅದು ಇರುತ್ತದೆ. ಗುರುಗಳು ಯಾವುದೋ ಕಾರಣಕ್ಕೆ ಮಂಗಲಾಚರಣೆ ಮಾಡಿದರು. ಮಂಗಲಾಚರಣೆ ಮಾಡಿದ್ದು ಯಾವುದಕ್ಕಾಗಿ? ಶಿಷ್ಯರು ಮಂಗಲಾಚರಣವನ್ನ ಹೇಳಲಿ ಅಂತನ್ನುವುದಕ್ಕಾಗಿ ಮಂಗಲಾಚರಣವನ್ನ ಗ್ರಂಥದಲ್ಲಿ ನಿವೇಶನ ಮಾಡಿದ್ದಾರೆ, ಮಂಗಲಾಚರಣವನ್ನು ಮಾಡಿದ್ದಾರೆ. ಟೀಕಾಕೃತ್ಪಾದರಿಗೆ ಮಂಗಲಾಚರಣ ಮಾಡಿದ್ದಾರೆ ಅಂತನ್ನೋ ವಿಷಯ ಅದನ್ನು ನೋಡಿದಾಗ ಮೊದಲಿಗೆ ಅದನ್ನು ಸ್ಪಷ್ಟ ಮಾಡಿದರು, ಸ್ವಯಂ ಅಂತರಾಯ ವಿಧುರೋಪಿ. ಹಾಗೆ ಇಲ್ಲಿ ಆಯಾಸಮಸ್ಮನ್ ಮೃದುಮಾನಸಸ್ಯ ಅಂತ ಹೇಳಿದಾಗ ವಾಯುರ್ಮುಹುಕ್ರಂತು ಮಧ್ವರೂಪಿ ಅಂತ ಪ್ರಾರ್ಥನೆಯನ್ನು ಮಾಡಿದಾಗ ನಾರಾಯಣಾಚಾರ್ಯ ಕೆಳಗಡೆ ಬರಿಬೇಕಾಗಿತ್ತು. ಏನಂತ ಬರಿಬೇಕಾಗಿತ್ತು? ಇವರಿಗೆ ಆಯಾಸ ಇಲ್ಲ, ಅಬೋಧ ಇಲ್ಲ, ಅಜ್ಞಾನ ಇಲ್ಲ, ಹಾಗಿದ್ದರೂ ಶಿಷ್ಯ ಶಿಕ್ಷಣಕ್ಕಾಗಿ ಇದನ್ನ ಮಾಡಿದ್ದಾರೆ. ಇದು ಮಂಗಲಾಚರಣ ಅಂತೂ ಅಲ್ಲ, ತಮ್ಮ ಆದಿಗುರುಗಳಿಗೆ ಪ್ರಾರ್ಥನೆಯನ್ನು ಮಾಡಿದ್ದಾರೆ, ಇರಲಿ. ಆದರೆ ನಾರಾಯಣಾಚಾರ್ಯರು ಆ ರೀತಿಯಾಗಿ ಬರಿಬೇಕಾಗಿತ್ತು, ಅದನ್ನ ಬರೆದಿಲ್ಲ. ಇದರಿಂದ ಏನು ತಿಳಿದು ಬರುತ್ತದೆ? ವಾದಿರಾಜ ಗುರು ಸಾರ್ವಭೌಮರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಅವರ ಪ್ರಾರ್ಥನೆಯ ಅರ್ಥಾನುಸಂಧಾನ ಏನಿದೆ ಅಂತನ್ನೋದನ್ನ ನಾರಾಯಣಾಚಾರ್ಯರು ತೋರಿಸಿಕೊಟ್ಟಿದ್ದಾರೆ ಅಂತನ್ನೋದಾಗಿಯೇ ನಾವು ಹೇಳಬೇಕೇ ಹೊರತು ಇದಕ್ಕೆ ಬೇರೆ ಉಪಾಯ ಇಲ್ಲ. ಲೋಕವಿಡಂಬನೆ ಅಂತನ್ಲಿಕ್ಕೆ ಬರೋದಿಲ್ಲ. ಅಜ್ಞಾನವನ್ನ ಎಲ್ಲ ಮಹಾಜ್ಞಾನಿಗಳಾದರೂ ಕೂಡ ಅಜ್ಞಾನವನ್ನ ಎಲ್ಲೋ ಯಾವುದೋ ಅಂಶದಲ್ಲಿ ನಾವು ಒಪ್ತೇವೆ. ಆ ರೀತಿಯಾಗಿ ವಾದಿರಾಜ ಗುರು ಸಾರ್ವಭೌಮರಿಗೂ ಕೂಡ ಅಜ್ಞಾನವನ್ನ ಅವರು ಹೇಳಿದ ಮಾತಿನಿಂದಲೇ ನಾವು ಒಪ್ತಾ ಇದ್ದೇವೆ. ಅವರ ಮಾತಿನಲ್ಲಿ ರುಜುತ್ವ ಸಿದ್ಧವೇ ಆಗೋದಿಲ್ಲ. ಇನ್ನಿದಕ್ಕೆ ಬೇರೆ ಬೇರೆ ಅನೇಕ ಮಾತುಗಳನ್ನು ಹೇಳಿದರು. ಪಾಪ ಮೈತ್ರೇಯರು ವಿದುರನಿಗೆ ಭಾಗವತದ ಉಪದೇಶವನ್ನು ಮಾಡಿದರು. ವಿದುರ ಯೋಗ್ಯತೆಯಲ್ಲಿ ದೊಡ್ಡವನಿದ್ದರೂ ಕೂಡ ಮೈತ್ರೇಯರಿಂದ ಭಾಗವತವನ್ನು ಕೇಳಿದರು. ಯಾಕೆ ಕೇಳಿದರು ಮೈತ್ರೇಯರಿಂದ ಭಾಗವತ? ಸ್ವಯಂ ಕೃಷ್ಣ ಪರಮಾತ್ಮ ಹೇಳಿ ಕಳಿಸಿದ್ದ, ಈ ಭಾಗವತವನ್ನ ಹೇಳ್ರಿ ಅಂತ. ಈ ಜ್ಞಾನವಾದರೂ ಬೇಕಲ್ಲ. ಶೌನಕಾದಿ ಮುನಿಗಳು ಸೂತಾಚಾರ್ಯರಿಂದ ಭಾಗವತವನ್ನು ಕೇಳ್ತಾರೆ. ಯಾಕೆ ಕೇಳ್ತಾರೆ? ಶುಕಾಚಾರ್ಯರ ಮುಖದಿಂದ ಭಾಗವತವನ್ನ ಕೇಳಿದಂತಹ ಮಹಾ ಸೌಭಾಗ್ಯವಂತರು ಸೂತಾಚಾರ್ಯರು. ಅವರ ಮುಖದಿಂದ ಕೇಳಬೇಕು ಅಂತ ಶೌನಕಾದಿ ಮುನಿಗಳು ಕೇಳ್ತಾರೆ. ಭಾಗವತವನ್ನ ಪರಮಾತ್ಮ ಅವರವರ ಮುಖಾಂತರವಾಗಿ ತಮ್ಮ ಭಕ್ತರಿಗೆ ಹೇಳಿಸಿದ್ದಿದೆ. ಇದನ್ನ ಪೂರ್ವಾಪರ ಯೋಚನೆ ಮಾಡದೇನೆ ಯಾವುದಕ್ಕೋ ದೃಷ್ಟಾಂತವನ್ನು ಕೊಟ್ಟು ಪ್ರವಚನವನ್ನು ಮಾಡಿದರೆ ಹೊರತು ತತ್ವಕ್ಕಾಗಿ ಯುಕ್ತಿಗಳನ್ನು ಹೇಳಿಕ್ಕಾಗಲಿಲ್ಲ. ಮರಳಿ ಮರಳಿ ಮತ್ತೆ ಆಖ್ಯಾನವನ್ನು ಪ್ರಮಾಣವಾಗಿ ಕೊಡ್ತಾರೆ. ಆಖ್ಯಾನವನ್ನ ಪ್ರಮಾಣ ಅಂತ ಯಾವಾಗ ಒಪ್ಪಬೇಕು? ವಾದಿರಾಜರು ತಮ್ಮ ಜೀವಂತ ಅವಧಿಯಲ್ಲಿ, ಅಂದರೆ ಎಲ್ಲರ ಕಣ್ಣಿಗೆ ಕಾಣುವಂತೆ ವೃಂದಾವನ ಪ್ರವೇಶ ಮಾಡೋದಕ್ಕಿಂತ ಮೊದಲಿಗೆ ಬರೆದ ಗ್ರಂಥಗಳಿಗೆ ಅನುಸಾರವಾಗಿಯೇ ಉಳಿದ ಮಾತುಗಳನ್ನು ಒಪ್ಪಬೇಕು. ಎಲ್ಲ ದಾಸವರೆಣ್ಯರ ಉಳಿದ ಮಹಾನುಭಾವರ ವಚನಗಳನ್ನು ಅದಕ್ಕೆ ಹೊಂದಿಸಿಕೊಳ್ಳಬೇಕೇ ಹೊರತು ವಾದಿರಾಜ ಗುರು ಸಾರ್ವಭೌಮರ ಮಾತಿಗೆ ಅವರ ಗ್ರಂಥಗಳಲ್ಲಿ ಹೇಳಿದ ಮಾತಿಗೆ ವಿರುದ್ಧವಾಗಿ ಹೇಳಿದರೆ ಅದನ್ನು ಅಪ್ರಮಾಣ ಅಂತನ್ನೋದಾಗಿಯೇ ನಾವು ನಿರ್ಣಯ ಮಾಡಿಕೊಳ್ಳಬೇಕು. ಭೂಮಿಗೆ ಬಂದದ್ದು ಭೂಲೋಕದ ಜನರಿಗಾಗಿ ಅಂತಿದ್ದಾಗ ಅವರಿಗೆ ತತ್ವಜ್ಞಾನ ಕೊಡೋದಕ್ಕಾಗಿಯೇ ಬಂದವರು ತತ್ವಜ್ಞಾನ ಕೊಡಬೇಕೇ ಹೊರತು ನಾಟಕವನ್ನು ಮಾಡ್ತಾ ಕುಳಿತರೆ ಯಾರಿಗೂ ತತ್ವಜ್ಞಾನ ಸಿಗೋದಿಲ್ಲ. ಮೇಲಿಂದ ಮೇಲೆ ವಾದಿರಾಜ ಗುರು ಸಾರ್ವಭೌಮರು ಗ್ರಂಥದಲ್ಲಿಯೂ ನಾಟಕಕ್ಕಾಗಿ ಲೋಕವಿಡಂಬನೆಗಾಗಿ ಆ ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡಿದ್ದಾರೆ, ಅಜ್ಞಾನಾದಿಗಳನ್ನು ಹೇಳಿದ್ದಾರೆ ಅಂತಾದರೆ ಮುಂದೆ ವಾದಿರಾಜ ಗುರು ಸಾರ್ವಭೌಮರ ಅತ್ಯುತ್ತಮವಾದ ಈ ಗ್ರಂಥಗಳಲ್ಲಿಯೇ ವಿಶ್ವಾಸ ಹೋಗುವಂತಹ ಪ್ರಸಂಗ ಬರ್ತದೆ. ಆದ್ದರಿಂದ ಅವರು ಹೇಳುವ ಯಾವ ಯುಕ್ತಿಗಳಿಂದಲೂ ಕೂಡ ವಾದಿರಾಜರ ರುಜುತ್ವ ಸಿದ್ಧ ಆಗೋದಿಲ್ಲ. ಈ ಎಲ್ಲ ಅಜ್ಞಾನಾದಿಗಳಿಲ್ಲ ಅಂತ ಒಂದು ಕಡೆಗೆ ಸಮರ್ಥನೆ ಮಾಡೋದಾಯಿತು, ಆದರೆ ರುಜುಗಳು ಅಂತ ಹೇಳಿದ್ದು ಮಾತ್ರ ಎಲ್ಲಿಯೂ ಸಿಗೋದಿಲ್ಲ. ಅಜ್ಞಾನವೂ ಇದೆ ಅಂತನ್ನೋದಾಗಿ ಸಮರ್ಥನೆ ಮಾಡಿದ್ದೇವೆ. ಅಜ್ಞಾನಾದಿಗಳಿದೆ ಅಂದ ಮಾತ್ರಕ್ಕೆ ವಾದಿರಾಜ ಗುರು ಸಾರ್ವಭೌಮರು ಸಣ್ಣವರು ಅಂತಾಗೋದಿಲ್ಲ. ಯಾವ ರೀತಿಯಾಗಿ ರುದ್ರಾದಿ ದೇವತೆಗಳಲ್ಲಿ ತಾರತಮ್ಯವನ್ನು ತೋರಿಸೋದಕ್ಕಾಗಿ ದೋಷಗಳನ್ನು ಹೇಳ್ತೇವೆ ಹೊರತು ಅವರಲ್ಲಿ ದೋಷಗಳ ಚಿಂತನೆ ಮಾಡೋದಕ್ಕಾಗಿ ದೋಷಗಳನ್ನು ಹೇಳೋದಲ್ಲ. ಅದೇ ರೀತಿಯಾಗಿ ವಾದಿರಾಜ ಗುರು ಸಾರ್ವಭೌಮರ ಗುರು ಪರಂಪರೆ ತಾರತಮ್ಯವನ್ನು ಹೇಳೋದಕ್ಕಾಗಿ ದೋಷಗಳನ್ನು ಎತ್ತಿ ತೋರಿಸೋದೇ ಹೊರತು ವಾದಿರಾಜರು ಯಾವ ಕಾಲಕ್ಕೂ ಚಿಕ್ಕವರಾಗೋದಿಲ್ಲ. ಎಲ್ಲ ಕಾಲಕ್ಕೂ ಕೂಡ ಮಹಾನು ಭಾವರು, ಮಹಾಯತಿಗಳು ಅಂತನ್ನೋದಾಗಿಯೇ ಅವರು ಪೂಜಿತರಾಗ್ತಾರೆ. ಎಲ್ಲ ಕಡೆಗೆ ಎಲ್ಲ ಜನರಿಗೂ ಅವರ ಅನುಗ್ರಹ ಅವಶ್ಯವಾಗಿ ಬೇಕೇ ಬೇಕು. ಅವರು ನಾಟಕ ಮಾಡ್ತಾರೆ ಪುಸ್ತಕದಲ್ಲಿ ಅನ್ನುವ ಮಾತನ್ನು ಮಾತ್ರ ಯಾರೂ ಒಪ್ಪೋದು ಸರ್ವಥಾ ಸಾಧ್ಯವಾಗೋದಿಲ್ಲ. ಅದನ್ನು ಯಾರೂ ಕೂಡ ಒಪ್ಪಲೂಬಾರದು. ಹೀಗಾಗಿ ನಾಗೇಂದ್ರಾಚಾರ್ಯರಿಂದ ಸಮಂಜಸವಾದ ಉತ್ತರ ನಾವು ಕೇಳಿದ ಪ್ರಶ್ನೆಗೆ ಇನ್ನೂವರೆಗೆ ಬಂದಿಲ್ಲ ಅಂತನ್ನೋದು ನಮಗೆ ಸಿದ್ಧ ಆಗ್ತದೆ. ಶ್ರೀಕೃಷ್ಣಾರ್ಪಣ ಮಸ್ತು.